ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಯುರೋಪಲ್ಲಿ ಟ್ರಕ್ ಡ್ರೈವರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ತುಂಬ ಸರಿ ನಾನು ಯೂಟ್ಯೂಬಲ್ಲೆಲ್ಲ ನಾನು ಇಲ್ಲಿ ಯುರೋಪ್ ಬರಬೇಕಾದ್ರೆ ಸರ್ಚ್ ಮಾಡ್ತಾಯಿದ್ದೆ, ನಮ್ಮ ಕನ್ನಡಿಗರು ಯಾರಾದರೂ ಇದ್ದಾರಾ ಯೂಟ್ಯೂಬಲ್ಲಿ ಟ್ರಕ್ಕಿಂಗ್ ಇಂಡಸ್ಟ್ರಿಯಲ್ಲಿ ಏನಾದರೂ ಮಾಹಿತಿ ಸಿಗುತ್ತಾ ಅಂತ. ಸೊ ನಮ್ಮ ಕನ್ನಡ ಚಾನಲ್ ಯಾವುದೂ ನನಗೆ ಸಿಗಲಿಲ್ಲ. ಸೊ ಬರೀ ಪಂಜಾಬಿ, ಹಿಂದಿ, ಇಂಗ್ಲೀಷ್ ಚಾನಲ್ ಇದ್ದೇ ಸಿಗ್ತಾಯಿತ್ತು. ಸೊ ಅದಕ್ಕೆ ನಾವೇನು ಕಡಿಮೆನಾ, ನಮ್ಮದು ಒಂದು ಚಾನಲ್ ಇರಲಿ ಅಂತ ನಾನೊಂದು ಚಾನಲ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಸೊ ಟ್ರಕ್ಕಿಂಗ್ ಇಂಡಸ್ಟ್ರಿ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಅದ್ರ ಬಗ್ಗೆ, ಆ ವಿಷಯದ ಬಗ್ಗೆ ನಾನು ನಿಮಗೆ ಕ್ಲಿಯರಾಗಿ ವಿಡಿಯೋ ಮಾಡಿ ನನಗೆ ಗೊತ್ತಿರೋದನ್ನ ಹೇಳ್ತೀನಿ, ಇಲ್ಲಾಂದರೆ ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಂಡು ನಾನು ನಿಮಗೆ ವಿಡಿಯೋ ಮುಖಾಂತರ ನಿಮಗೆ ಎಪಿಸೋಡೆಲ್ಲ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಈಗ ವಿಂಟರ್ ಇರೋದ್ರಿಂದ ನೋಡಿ ಈ ಥರ ಇರುತ್ತೆ. ಸೊ ಫುಲ್ ಐಸ್ ಇರುತ್ತೆ, ಫುಲ್ ಸ್ಲಿಪ್ಪಿ. ಬಟ್ ಇನ್ನು ಗಾಡಿ ಯಾವುದು ಓಡಾಡೋಕೆ ಇಲ್ಲಿ ಸ್ಟಾರ್ಟ್ ಆಗಿಲ್ಲ. ಸೊ ಅದಕ್ಕೆ ಗ್ರಿಪ್ಪಾಗಿ ನಡಿಬೋದು ಈಗ. ಇದ್ರ ಮೇಲೆ ಟ್ರಕ್ ಓಡಾಡಿ ಓಡಾಡಿ ಅದು ಐಸ್ ಎಲ್ಲ ಅದು ಗ್ಲಾಸ್ ಥರ ಆಗಿಬಿಡುತ್ತೆ. ಸೊ ಅವಾಗ ಸ್ಲಿಪ್ ಆಗುತ್ತೆ, ಕೇರ್ಫುಲ್ಲಾಗಿ ನಡಿಬೇಕು. ಇದಕ್ಕೆ ಇನ್ನೂ ಕೇಳ್ತಾ ಇದ್ದೀನಿ ಅಂದರೆ ಇದು ಆಲ್ರೆಡಿ ನಾನು ಸ್ಲಿಪ್ ಆಗಿ ಬಿದ್ದುಬಿಟ್ಟಿದೆ ಒಂದ್ಸರಿ ಸ್ಟೆಪ್ಸಿಂದ. ಕೈ ಸ್ವಲ್ಪ ಏಟಾಗಿದೆ ನನಗೆ. ಸೊ ಆ್ಯಕ್ಚುಲಿ ನಾವಿಲ್ಲಿ ನಮ್ಮ ಕಂಪ್ನಿಯಲ್ಲಿ ಟ್ರಕ್ ಪಾರ್ಕಿಂಗ್ ಇದು. ನಾವಿಲ್ಲಿ ಗಾಡಿ ಪಾರ್ಕ್ ಮಾಡಿ ನೈಟ್ ರೂಮಲ್ಲಿ ಹೋಗಿ ಮಲ್ಕೋತೀವಿ. ಸದ್ಯಕ್ಕೆ ನಮಗಿನ್ನೂ ಲೋಕಲ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಟ್ರಕ್ಕಲ್ಲಿ ಮಲ್ಕೊಳ್ಳೋ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಲೋಕಲ್ ಡ್ಯೂಟಿ ಮಾಡ್ಕೊಂಬರೋದು, ಟ್ರಕ್ಕಲ್ಲಿ ಇಲ್ಲಿ ಪಾರ್ಕ್ ಮಾಡಿ ರೂಮಲ್ಲಿ ಹೋಗಿ ಮಲ್ಕೊಳ್ಳೋದು. ಸೊ ಥರ ಇರುತ್ತೆ ನೋಡಿ, ತುಂಬ ಐಸ್ ಬಿದ್ದಿದೆ. ಸೊ ಆಲ್ಮೋಸ್ಟ್ ಶೂನೇ ಮುಚ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಡ್ಯಾಫು, ಇವಾಕೋ, ಮ್ಯಾನೋ, ವೋಲ್ವೋ, ಬೆಂಜ್ ಈ ಥರ ಗಾಡಿಗಳಿದೆ ಟ್ರಕ್ಕಲ್ಲಿ. ಎಲ್ಲ ಆಟೋಮೆಟಿಕ್ ಟ್ರಕ್ ಇರುತ್ತೆ ನಿಮಗೆ. ನಮ್ಮ ಕಂಪ್ನಿ ಮ್ಯಾನುವಲ್ ಯಾವುದೂ ಇಲ್ಲ, ಎಲ್ಲ ಆಟೋಮೆಟಿಕ್. ಸೊ ನನ್ನ ಗಾಡಿ ಬೆನ್ಸ್ ಗಾಡಿ, Benz Mercedes Benz Actros. So ನಾನು ಸ್ನಾನ ಮಾಡೋಣ ಅಂತ ಗ್ಲಾಸ್ ಎಲ್ಲ ತೊಗೊಂಡೋಗಿದ್ದೆ. ಸೊ ಸ್ನಾನ ಮುಗಿಸ್ಕೊಂಡು ಈಗ ಗಾಡಿ ಹತ್ರ ಬಂದ್ಬಿಟ್ಟು ಲಗೇಜ್ ಇಡ್ತೀನಿ. ನೋಡಿ, ಇದೇ ನನ್ನ ಗಾಡಿ. ವೈಫರ್ ತೆಗೆದಿದ್ದೆ ನಾನು, ಇಲ್ಲಾಂದರೆ ವೈಫರ್ ಅದು ಜಾಮ್ ಆಗಿಬಿಡ್ತಾ. ಸೊ ಅದಕ್ಕೋಸ್ಕರ ಐಸ್ ಬಿದ್ದು ತುಂಬ ಚಳಿ ಇದೆ. ಫಸ್ಟ್ ಟೈಮ್ ವಿಂಟರಲ್ಲಿ ಟ್ರಕ್ ಓಡಿಸ್ತಾ ಇರೋದು. ಒಂದೆರಡು ಮೂರು ಸರಿ ತುಂಬ ಸ್ಲಿಪ್ ಆಗುತ್ತೆ ಗಾಡಿ. ಸ್ಟಾರ್ಟಿಂಗ್ ತುಂಬ ಭಯ ಆಗುತ್ತೆ. ಸೊ ಅದು ಓಡಿಸ್ತಾ ಓಡಿಸ್ತಾ ನಮಗೆ ಅಭ್ಯಾಸ ಆಗ್ಬಿಡುತ್ತೆ, ಯಾವ ರೀತಿ ಐಸಿಂದ ಗಾಡಿ ಆಚೆ ತೆಗಿಬೇಕು ಅನ್ನೋದನ್ನೆಲ್ಲ ನಿಮಗೆ ಟ್ರೈನಿಂಗ್ ಕ್ಲಾಸಲ್ಲೇ ಹೇಳ್ಕೊಟ್ಟಿರ್ತಾರೆ. ಸೊ ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಇದು ನನ್ನ ಗಾಡಿ ಕೀ. ಓಕೆ, ಐಸ್ ಎಲ್ಲ ಇದೆ, ಡೋರ್ ತೆಗೆದ್ರ ಮೇಲೆ ಬೀಳುತ್ತೆ. ಇದನ್ನೆಲ್ಲ ಈಗ ಕ್ಲೀನ್ ಮಾಡಿ ಇಟ್ಕೊಬೇಕು. ಐಸ್ ಮೀನ್ ಐಸ್ ಎಲ್ಲ ಗ್ಲಾಸ್ ಮೇಲೆ ಬಿದ್ದಿರೋದನ್ನ. ಮೇ ಬಿ ಡ್ಯೂಟಿ ಬರ್ಬೋದು ಈಗ. ಸೊ ನೋಡಿ, ಈಗ ಸ್ನೇಹಿತರು ಟ್ರಕ್ ತೆಗಿತಾ ಇದ್ದಾರೆ. ಯಾವ ಥರ ಫ್ರೀಸ್ ಆಗಿದೆ ನೀವು ನೋಡ್ಬೋದು. ಟೂ ಡೇಸಿಂದ ಗಾಡಿ ನಿಂತಿದೆ. ಟೂ ಡೇಸ್ ಈ ಥರ ಇರುತ್ತೆ ನೋಡಿ, ಫುಲ್ ಫ್ರೀಸ್ ಆಗಿಬಿಟ್ಟಿದೆ. ಇದೊಂಥರ ಚಾಲೆಂಜಿಂಗ್ ನಮಗೆ ಇಲ್ಲಿ. ರೋಡಲ್ಲೆಲ್ಲ ಪಾರ್ಕಿಂಗಲ್ಲಿ, I mean ಹೈವೇಲಿ ಪಾರ್ಕಿಂಗಲ್ಲೆಲ್ಲ ನಿಂತ್ಕೊಂಡ್ರೆ ನಮಗೆ ಅಲ್ಲೆಲ್ಲ ಸ್ನೋ ಕ್ಲೀನರ್ ಮಿಷಿನ್ ಇರುತ್ತೆ, ಅಲ್ಲಿ ಸೊ ಕ್ಲೀನ್ ಮಾಡ್ತಾರೆ. ಸೊ ಇಲ್ಲಿ ಪಾರ್ಕಿಂಗಲ್ಲಿ ನಮಗೆ ಕ್ಲೀನ್ ಮಾಡಲ್ಲ, ಸೊ ನಾವೇ ತೆಗಿಬೇಕು ಗಾಡಿನ. ಸೊ ನೋಡೋಣ ಯಾವ ರೀತಿ ಈಚೆ ಬರುತ್ತೆ ಗಾಡಿ. ಸೊ ನಂದೇನು ಅಷ್ಟೊಂದು ಸ್ನೋ ಇಲ್ಲ ಆ ಕಡೆ ಸೈಡ್ ಇರೋದ್ರಿಂದ. ಸೊ ನಂದು ಈಸಿ ಎಕ್ಸಿಟ್ ಆಗುತ್ತೆ. ಬಟ್ ನಾನು ಇನ್ನೂ ಡ್ಯೂಟಿ ಬಂದಿಲ್ಲ, ವೇಟಿಂಗಲ್ಲಿದ್ದೀನಿ. ಸೊ ಇವ್ರಿಗೆ ಬಂದಿದೆ ನನ್ನ ಫ್ರೆಂಡ್ಗೆ. ಸೊ ಅವ್ರು ಹೋಗ್ತಾ ಇದ್ದಾರೆ. ಇವ್ರು ಆ್ಯಕ್ಚುಲಿ ರಷ್ಯಾದವರು.
ನೋಡಿ, ಇದೆಲ್ಲ ಫುಲ್ ಫ್ರೀಸ್ ಆಗಿರುತ್ತೆ. You can forward little bit, front and back. Yeah, it's working. Yeah, backward. You can turn on four by four. Four by four. Yeah. Yes. ಥರ ಫುಲ್ ನೀರು ಇರುತ್ತೆ. I mean ಇದೆಲ್ಲ ಆ್ಯಕ್ಚುಲಿ ನೀರೇ. ಸೊ ರಾತ್ರಿ ಐಸ್ ಬಿದ್ದಿರೋದ್ರಿಂದ ಈ ಥರ ಮೇಲೆ ಕಾಣುತ್ತೆ. ಸೊ ವಿಂಟರಲ್ಲಿ ಈ ಥರ ಇರುತ್ತೆ ಟ್ರಕ್ ಡ್ರೈವರ್ ಲೈಫಲ್ಲಿ. ಸೊ ಬೇರೆ ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ, <laughs> ಯಾ ಓಕೆ, ಬೇರೆ ಟ್ರಕ್ ಟ್ರಕ್ಕಿಂಗ್ ಇಂಡಸ್ಟ್ರಿ ಬಗ್ಗೆ ಆಗಲಿ, ಯುರೋಪ್ ಕಂಟ್ರಿಲಿ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ, ಬೇರೆ ಯಾವುದಾದ್ರೂ ಕ್ವಶನ್ಸ್ ಇದ್ದರೆ ಜಸ್ಟ್ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಬಗ್ಗೆ ನಾನೊಂದು ವಿಡಿಯೋನ ಮಾಡಿ ನಿಮಗೆ ಪೂರ್ತಿಯಾಗಿ ಮಾಹಿತಿ ಕೊಡ್ತೀನಿ. ಸೊ ಈಗ ಟೈಮ್ ಇಲ್ಲಿ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗಿದೆ. ಡ್ರೈವರ್ಸ್ಗಳು ಡ್ಯೂಟಿ ಬಂದಿರೋರೆಲ್ಲ ಹೊರಡ್ತಾ ಇದ್ದಾರೆ. ಸೊ ನಂದಿನ್ನೂ ಡ್ಯೂಟಿ ಅಲಾಟ್ ಆಗಿಲ್ಲ. ಸೊ ರೆಸ್ಟ್ ತೊಗೋತೀನಿ ನಾನು ರೂಮ್ಗೆ ಹೋಗಿ. ಸೊ ಟ್ರಕ್ಕಲ್ಲೇ ಮಲ್ಕೋಬೇಕಂದ್ರೆ ವಿಂಟರಲ್ಲಿ ತುಂಬ ಕಷ್ಟ ಆಗುತ್ತೆ. ಬಟ್ ಹೀಟ್ರ್ ಇರುತ್ತೆ, ಬಟ್ ಸ್ವಲ್ಪ ಹೊತ್ತಿಗೆ ಅದು ಕೋಲ್ಡ್ ಆಗಿಬಿಡುತ್ತೆ. ಮತ್ತು ಲಾಂಗ್ ರನ್ನಿಂಗಲ್ಲಿ ಹೀಟ್ರನ್ನ ಯೂಸ್ ಮಾಡೋಕ್ಕಾಗಲ್ಲ, because battery dead ಆಗಿಬಿಡುತ್ತೆ. ಸೊ ವಿಂಟರಲ್ಲಿ ಈ ಥರ. ಸೊ ನಾನು ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡಿ ತುಂಬ ವರ್ಷಗಳೇನಾಗಿಲ್ಲ, ರೀಸೆಂಟಾಗಿ ಸ್ಟಾರ್ಟ್ ಮಾಡಿದೆ. ಸೊ ನೋಡಿ, ಇದೆಲ್ಲ ಡ್ರೈವರ್ಸ್ಗಳು ಕಾರ್ಗಳಿದೆಲ್ಲ. ನಮ್ಮ ಕಂಪ್ನಿಲಿ ಮೋರ್ ದೆನ್ ಎರಡು ಸಾವಿರ ಎರಡು ಸಾವಿರ ಇನ್ನೂ ಜಾಸ್ತಿ ಟ್ರಕ್ಸ್ ಇದೆ. ಸೊ ಡ್ರೈವರ್ಗಳು ಇಲ್ಲಿ ಬಂದು ಲಗೇಜ್ ಎಲ್ಲ, I mean local ಅವ್ರು ಇರ್ತಾರೆ, ಬೇರೆ ಬೇರೆ ಕಡೆಯಿಂದ ಬಂದಿರೋರು ಇರ್ತಾರೆ. ಸೊ ಅವರೆಲ್ಲ ಥಿಂಗ್ಸ್ ಅಂದರೆ ಲಗೇಜ್ ಏನು ಹೇಳ್ತೀವಿ, ಅದನ್ನು ಕಾರಲ್ಲಿ ಇಟ್ಕೊಂಬರ್ತಾರೆ. ಕಾರಲ್ಲಿ ತೊಗೊಂಬಂದು ಇಲ್ಲಿ ಟ್ರಕ್ಕಿಗೆ ಶಿಫ್ಟ್ ಮಾಡಿಕೊಂಡು, ನೋಡಿ ಇದೆಲ್ಲ ಡ್ರೈವರ್ಗಳು ಕಾರೇ. ಸೊ ಟ್ರಕ್ ಡ್ರೈವರ್ ಲೈಫ್ ಈ ಥರ ಇರುತ್ತೆ.
ಸೊ ಎಲ್ಲ almost Volvo, B M W, Audi, Benz ಎಲ್ಲ ಇದೇ ಬ್ರ್ಯಾಂಡ್ ಇರುತ್ತೆ. ವೋಲ್ಸ್ ವ್ಯಾಗನ್ ಜಾಸ್ತಿ ಇರುತ್ತೆ. ಆ್ಯಕ್ಚುಲಿ ವೋಲ್ಸ್ ವ್ಯಾಗನ್ ಇಂಜಿನ್ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಇದು ಆ್ಯಕ್ಚುಲಿ ಟ್ರಂಚ್ ಇತ್ತಿಲ್ಲಿ. ಸೊ ಬಟ್ ನೋಡಿ, ಬಿದ್ದಿರೋ ಐಸ್ಗೆ ಟ್ರಂಚೇ ಕಾಣ್ತಾ ಇಲ್ಲ. ಆ್ಯಕ್ಚುಲಿ ಇದು ಪೋಲ್ ಇರೋದು, ಆ್ಯಕ್ಚುಲಿ ಇದು ಟ್ರಂಚು ಸ್ಟ್ರೈಟ್ ಇದು ಇದೇ ಟ್ರಕ್ ಇರೋದೇ ಎಡ್ಜಲ್ಲಿರೋದು. ಸೊ ನೋಡಿ, ಈ ಥರ ಇರುತ್ತೆ ಬ್ಲೈಂಡ್ ಸ್ಪಾಟ್ಗಳೆಲ್ಲ. ಸೊ ಇದನ್ನೆಲ್ಲ ಕೇರ್ಫುಲ್ಲಾಗಿ ನೋಡಿಕೊಂಡು ಓಡಿಸ್ಬೇಕು ಗಾಡಿ. ಇದು ರೋಡೆ ಅಂದ್ಕೊಂಡು ಅಲ್ಲಿಗೆ ಹೋಗ್ಬಿಟ್ರೆ ಮುಗೀತು ಕತೆ, ಟ್ರಕ್ ಅಲ್ಲೇ ಸ್ಟಕ್ಕಾಗ್ಬಿಡುತ್ತೆ. ಸೊ ನಾನು ಯುರೋಪ್ ಬರೋಕ್ಕಿಂತ ಮುಂಚೆ ತುಂಬ ಚಾನಲ್ಗಳೆಲ್ಲ, I mean ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡ್ತಾ ಇದ್ದೆ, ಏನಾದರೂ ಮಾಹಿತಿ ಸಿಗುತ್ತಾ ಟ್ರಕ್ಕಿಂಗ್ ಫೀಲ್ಡ್ ಬಗ್ಗೆ ಅಥವಾ ಯಾವ ಥರ ಹೋಗಬೇಕು ಏನು ಅನ್ನೋದ್ರ ಬಗ್ಗೆ ಎಲ್ಲ. ಸೊ ಬರೀ ನಾರ್ತ್ ಹಿಂದಿ ಚಾನಲಲ್ಲಿ ಎಲ್ಲ, ತಮಿಳ್ ಚಾನಲ್ಲು ಇದೇ ಸಿಗ್ತಾಯಿತ್ತು ನನಗೆ. ಸ್ವಲ್ಪ ಸ್ವಲ್ಪ ಅರ್ಥ ಆಗೋದು. ಸೊ ಹಾಗಾಗಿ ತುಂಬ ಕಷ್ಟ ಆಯಿತು. ಬಟ್ ಆದರೆ ನಾನು ಸ್ವಲ್ಪ ಸ್ಟಡಿ ಮಾಡಿ ಬುಕ್ಸ್ ಎಲ್ಲ ಓದಿ ತಿಳ್ಕೊಂಡು ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ತಿಳ್ಕೊಂಡು, ಸೊ ಹಾಗೆ ನಾನು ಕಷ್ಟಪಟ್ಟು ಬಂದೆ. ಸೊ ಸೊ ಬೇರೆ ನಿಮ್ಗೆ ಏನಾದರೂ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಅದ್ರ ಬಗ್ಗೆ. ವಿಡಿಯೋ ನೋಡಿದವರು ಎಲ್ರಿಗೂ ತುಂಬ ಧನ್ಯವಾದಗಳು. ಸೊ ಇದೇ ಥರ ತುಂಬ ವಿಡಿಯೋಸ್ ಬೇಕು ಅಂದರೆ ಅದೇ ನಿಮಗೆಲ್ರಿಗೂ ಗೊತ್ತಿದೆ, ನನ್ನ ಚಾನಲ್ನ the transporter ಅಂತ ಕ್ರಿಯೇಟ್ ಮಾಡಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಸೊ ಹಾಗೆ ನೆಕ್ಸ್ಟ್ ವಿಡಿಯೋ ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ, ಸೊ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ನಿಮಗೆ ನನಗೆ ಗೊತ್ತಿರೋದನ್ನು ಹೇಳ್ತೀನಿ, ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಂಡು ನಾನು ನಿಮಗೆ ಅಪ್ಡೇಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ಬೇಗ. ನಮಸ್ಕಾರ.